Audio Jungle.
ಬಡ ಜನರಿಗಾಗಿಯೇ ಆಸ್ಪತ್ರೆ ಆರಂಭಿಸಿದ ದಂಪತಿಗಳು ಆದ ಡಾಕ್ಟರ್ ಬಸವರಾಜ್ ರೇವಣ್ಣ ಅವರ ಹಾಗೂ ಡಾಕ್ಟರ್ ಸ್ಮಿತಾ ಬಸವರಾಜ್ ರೇವಣ್ಣವರ. ಹೌದು ವೀಕ್ಷಕರೇ, ಇವಾಗಿರುವ ಕೆಲವೊಂದು ಆಸ್ಪತ್ರೆಗಳಲ್ಲಿ ಜಾಸ್ತಿ ದುಡ್ಡು ತಿನ್ನೋದಕ್ಕಾಗಿಯೇ ಆಸ್ಪತ್ರೆಗಳನ್ನ ಆರಂಭಿಸ್ತಾರೆ. ಆದ್ರೆ ಬಡವರ ಜೀವ ಉಳಿಸುವ ಕಾರಣದಿಂದಲೇ ಬೆಳಗಾವಿಯ ಆನಗೋಳ ನಗರದಲ್ಲಿ ಪ್ರಾರಂಭಿಸಿದ್ದಾರೆ ಶ್ರೀ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್. ಯಾವುದೇ ವ್ಯಕ್ತಿ ಅನಾರೋಗ್ಯದಿಂದಾಗಿ ರಾತ್ರಿ ಹೊತ್ತು ಆಸ್ಪತ್ರೆಗೆ ಬಂದ್ರು ಯಾವುದೇ ಸಮಯ ಹೇಳದೆ ಆದಷ್ಟು ಬೇಗನೆ ಬಂದು ನೋಡಿಕೊಳ್ತಾರೆ. ಹಾಗೆ ಮೊದಲು ಬಿಲ್ ಹೇಳದೆ ಅವರು ಆರೋಗ್ಯವಾಗ್ಲಿ ಎಂಬ ಧೈರ್ಯ ನೀಡೋ ಆಧುನಿಕ ದೇವರುಗಳು ಆದ ಡಾಕ್ಟರ್ ಬಸವರಾಜ್ ರೇವಣ್ಣವರ ಹಾಗೂ ಡಾಕ್ಟರ್ ಸ್ಮಿತಾ ರೇವಣ್ಣವರ. ಈಗಿನ ಕೆಲವೊಂದು ವಿದ್ಯಾರ್ಥಿಗಳು ತಾವು ವಿದ್ಯಾಭ್ಯಾಸ ಮಾಡುವುದನ್ನ ಬಿಟ್ಟು ತಂಬಾಕು, ಧೂಮಪಾನ ಆರೋಗ್ಯಕ್ಕೆ ಹಾನಿಕಾರಕ ಎಂದು ತಿಳಿದು ದಿನನಿತ್ಯ ತಮ್ಮ ಆರೋಗ್ಯವನ್ನ ಹದಗೆಡಿಸಿಕೊಳ್ತಿದ್ದಾರೆ. ಹೀಗಾಗಿ ಡಾಕ್ಟರ್ ಬಸವರಾಜ್ ರೇವಣ್ಣವರ ಅವರು ಒಳ್ಳೆಯ ಮಾತುಗಳನ್ನ ನೀಡಿದ್ದಾರೆ. ಏನೇ ಆಗ್ಲಿ, ಈಗಿನ ಕಾಲದಲ್ಲಿ ದುಡ್ಡಿಗಾಗಿ ಆಸ್ಪತ್ರೆ ಮಾಡಿದವರಿಗಿಂತ ಬಡವರ ಜೀವನ ಉಳಿಸುವುದೇ ನಮ್ಮ ಗುರಿ ಎಂದುಕೊಂಡ ಶ್ರೀ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಆರಂಭಿಸಿರುವ ಡಾಕ್ಟರ್ ಬಸವರಾಜ್ ರೇವಣ್ಣವರ ಹಾಗೂ ಡಾಕ್ಟರ್ ಸ್ಮಿತಾ ರೇವಣ್ಣ ಅವರ ಅವರಿಗೆ ನಮ್ಮ Chalukya TV ವತಿಯಿಂದ ಧನ್ಯವಾದಗಳು.
ಹೆಸರು?
ಎಲ್ಲಪ್ಪ ರೀ.
ಜೋರು.
ಜೋರು ಮಾತಾಡಿ.
ಎಲ್ಲಪ್ಪ ರೀ.
ಎಲ್ಲಪ್ಪ, ಎಷ್ಟು ವರ್ಷ ಆಯ್ತು ರೀ ಡಾಕ್ಟ್ರ್ ಹತ್ರ ತಾವು ಬರ್ತಾ ಇರೋದು?
ಭಾಳ ದಿವ್ಸ ನಾವು ಬರಾಕತ್ತಿ.
ಭಾಳ ದಿವಸ. ಡಾಕ್ಟ್ರ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಡಾಕ್ಟ್ರು ಭಾಳ ಚಲೋ ಅದಾರ ರೀ.
ಜೋರು ಮಾತಾಡಿ.
ಚಲೋ ಅದಾರ. ಚಲೋ ಅದಾರ ಅಂದ್ರೆ ಬಡವ್ರಿಗೆಲ್ಲ ಒಳ್ಳೆ ರೀತಿಯಿಂದ ಏನು ಬಿಲ್ಲ ಗಿಲ್ಲ ಜಾಸ್ತಿ ಇರ್ತದೆ?
ನಾವೇನು ಹಂಗೇನು ಕಡಿಮೆ ಅದು ಮಾಡ್ತಾರೆ ಅವರು.
ಕಡಿಮೆ ಮಾಡ್ತಾರೆ.
ಬಿಲ್ ಎಷ್ಟಾದ್ರೂ ಕಡಿಮೆ ಮಾಡ್ತಾರೆ.
ಕಡಿಮೆ ಮಾಡ್ತಾರೆ. ಫಸ್ಟ್ ಪೇಷಂಟ್ ತಂದ್ರ ಕೂಡಲೇ ಏನ ಬಿಲ್ಲನ್ನು ನೋಡ್ತಾರೋ ಏನು ಪೇಷಂಟ್ನ ಹೆಚ್ಚು ನೋಡ್ತಾರೋ?
ಏ ಏ ಈ ಬಿಲ್ ಏನು ನೋಡಂಗಿಲ್ಲ ರೀ ಅವ್ರು, ಪೇಷಂಟ್ಗಳು ನೋಡ್ತಾರೆ ಎಲ್ಲ.
ನಿಮ್ಮ ಊರು ರೀ?
ನಮ್ಮ ಊರು ಇಲ್ಲೇ ಮಡಿಕೇರಿ, ನಾವು ಗೋಕಾಕದವ್ರು ಸರ್.
ಗೋಕಾಕದಿಂದ ಬರ್ತೀರಿ?
ನಾವು ಗೋಕಾಕದವ್ರು, ಇಲ್ಲೇ ಇರ್ತಾರೆ ಮನುಷ್ಯರು.
ಓಕೆ.
ರೇವಣ್ಣ ರೀ.
ನಮ್ಮ ನೋಡ್ರಿ. ಹ್ಞೂ.
ಡಾಕ್ಟರ್ ಸ್ಮಿತಾ ರೇವಣ್ಣ ರೀ. ಶ್ರೀ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ದಾಗ ನಾವು ನಮ್ಮ ಹಸ್ಬೆಂಡ್ ಇಬ್ಬರು ವರ್ಕ್ ಮಾಡ್ತಾ ಇದ್ದೀವಿ. ನಮ್ಮ ಹಾಸ್ಪಿಟಲ್ ಸ್ಟಾರ್ಟ್ ಆಗಿ around fifteen to twenty years ಆಯಿತು. ಮೊದಲು ಇದು ಸಣ್ಣ ಕ್ಲಿನಿಕ್ ಇತ್ತು. ಸೊ ಸ್ವಲ್ಪ ಪೇಷಂಟ್ಗಳಿಗೆ ಇನ್ನೂ ಸ್ವಲ್ಪ ಹೆಚ್ಚಿನ ಫೆಸಿಲಿಟಿ ಕೊಡಬೇಕು, ಸ್ವಲ್ಪ ಅಪ್ಗ್ರೇಡ್ ಮಾಡಬೇಕು. ನಮ್ಮ ಪೇಷಂಟ್ಗಳ ಸ್ವಲ್ಪ ಸ್ವಲ್ಪ ಕ ಇದು ಜಾಸ್ತಿ ಪ್ರಾಬ್ಲಮ್ ಇತ್ತು ಅಂತಂದ್ರೆ ಹೊರಗಡೆ ಕಳಿಸ್ತಾ ಇದ್ವಿ. ಅದನ್ನು ಅವಾಯ್ಡ್ ಮಾಡ್ಬೇಕಂತ ಹೇಳಿ ಈಗ ರೀಸೆಂಟ್ಲಿ ಒಂದು ಎರಡು ಮೂರು ವರ್ಷದಿಂದ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡಿದ್ದೀವಿ. ಆವಾಗಿಂದ ನಾವು ಇಬ್ಬರು ಇಲ್ಲೇ ಕಂಟಿನ್ಯೂಸ್ ಆಗಿ ಡೇ ನೈಟ್ ನಮ್ಮ ಮನೆಯೂ ಪಕ್ಕಕ್ಕಿರೋದ್ರಿಂದ ಸರ್ವಿಸ್ ಕೊಡ್ತಾ ಇದ್ದೀವಿ. ಸೊ ಈಗ ನಾವು ಈ ಪ್ರಾಕ್ಟೀಸ್ ಮಾಡೋ ಏರಿಯಾ ಒಂದು ಸ್ವಲ್ಪ ಆ್ಯಸ್ if like ಹಳ್ಳಿ ಥರನೇ ಇದೆ. ಹೀಗಾಗಿ ಇಲ್ಲೆಲ್ಲ ಫ್ಯಾಕ್ಟ್ರಿ ವರ್ಕರ್ಸು, ಹೊಸ್ಟ ಹಾಸ್ಟೆಲ್ ಸ್ಟೂಡೆಂಟ್ಸು ಹೀಗೆಲ್ಲ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಆಲ್ಮೋಸ್ಟ್ ಎವ್ರಿಬಡಿ ಎಲ್ಲರೂ ಸ್ವಲ್ಪ ಪುವರ್ ಪೇಷಂಟ್ಸ್ನ ಇದ್ದಾರೆ. ಹೀಗಾಗಿ ನಾವು ಯಾ ಒಂದು ಸೊಸೈಟಿಗೆ ಒಳ್ಳೆ ಸರ್ವಿಸ್ ಕೊಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಯಾವುದೇ ರೀತಿ ಫೀಸ್ ಆಯ್ತು, ಇದಾಯ್ತು, ಹೈ ತೊಗೊಳ್ಳಾರ್ದೆ ಒಂದು ಸಣ್ಣ ಒಂದು ಪೇಷಂಟ್ಗಳಿಗೆ ಅಫೋರ್ಡೆಬಲ್ ರೀತಿಯಲ್ಲಿ ಒಂದು ಅವ್ರಿಗೆ ಏನು ಪ್ರಾಬ್ಲಮ್ ಆಗೈತಿ, ಏನಾಗೈತಿ, ಅವ್ರಿಗೊಂದು ಆತ್ಮವಿಶ್ವಾಸ ಕೊಟ್ಟು ಉತ್ತಮವಾದ ಒಂದು ಸೇವೆಯನ್ನು ಕೊಟ್ಟು ಒಂದು ಇದನ್ನು ಮಾಡ್ಕೊಂಡು ಒಂದು ಪ್ರೀತಿಯನ್ನು ಗಳಿಸಿದ್ದೀವಿ ಅಂತೇಳಿ ನಮಗೆ ಅನಿಸ್ತೈತಿ. ಎಲ್ಲ ಪೇಷಂಟ್ಗಳು ಅಷ್ಟೇ ನಮಗೊಂದು ಇಪ್ಪತ್ತು ವರ್ಷದ ಹಿಂದಿಂದ ತೋರಿಸ್ತಾ ಇರೋ ಪೇಷಂಟ್ ಇನ್ನೂವರೆಗೆ ನಮ್ಮ ಹತ್ರನೇ ಇದ್ದಾರೆ. ತಿರುಗಿ ಅವ್ರ ಮಕ್ಕಳನ್ನು ಎಲ್ಲ ಮಕ್ಕಳು ಮೊಮ್ಮಕ್ಕಳು ನಮ್ಮ ಹತ್ರನೇ ತೋರಿಸ್ತಾರೆ. ಅದರ ಅರ್ಥ ಒಂದು ಪೇಷಂಟ್ ಮತ್ತು ಡಾಕ್ಟರ್ ನಡುವಿನ ಒಂದು ಬಾಂಧವ್ಯ ಇಲ್ಲಿವರೆಗೂ ದೇವರ ಆಶೀರ್ವಾದದಿಂದ ಒಳ್ಳೆತನದಿಂದ ಇಲ್ಲಿವರೆಗೂ ಬಂದಿದೆ. ಇದೇ ರೀತಿ ಕಂಟಿನ್ಯೂ ಆಗ್ತೈತೆ ಅಂತ ನಾವು ಆಶಿಸ್ತೇವೆ.